PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಪ್ರಥಮ ಪಿ ಯು ಸಿ ಕನ್ನಡ ಭಾಷಾ ವಿಷಯದಲ್ಲಿ ಎರಡನೇ ಪದ್ಯ ಇತ್ತು. ವಚನಗಳಲ್ಲಿ ಮೂರನೇ ವಚನಕಾರರು ಅಕ್ಕ ಮಹಾದೇವಿ ಅವರ ಬಗ್ಗೆ ಇರ್ತಕ್ಕಂಥ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿಕೊಳ್ಳಿ. ಹಿಂದಿನ ಪಾಠಗಳ ವಿಡಿಯೋಗಳನ್ನು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಫಸ್ಟ್ ಪಿ ಯು ಸಿ ಕನ್ನಡ ಪ್ರಶ್ನೋತ್ತರ ಅಂತ ಒಂದು ಪ್ಲೇ ಲಿಸ್ಟ್ ಲಿಂಕ್ ಇದೆ. ಫಸ್ಟ್ ಪಿ ಯು ಸಿಗೆ ಸಂಬಂಧಪಟ್ಟಂತೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಇತಿಹಾಸದ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳಿದ್ದಾವೆ. ದಯಮಾಡಿ ತಾವೆಲ್ಲರೂ ಕೂಡ ನೋಡಬೇಕು ಅಂತ ಹೇಳ್ತಾ ನೋಡೋಣ ಪ್ರಶ್ನೋತ್ತರ ಏನಿದೆ ಅಂತ. ಮೊದಲಿಗೆ ಸಂದರ್ಭ ಸಹಿತ ವಿವರಿಸಿರಿ ಇದೆ. ಮೊದಲ ಪ್ರಶ್ನೆ, ಮುತ್ತಿನ ಬಲೆಯಾದರೆ ಬಂಧನವಲ್ಲವೇ? ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ vachanagalu ಭಾಗದ ಅಕ್ಕ ಮಹಾದೇವಿಯ ಮೊದಲ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಲೌಕಿಕ ಅಪೇಕ್ಷೆ ಜನನ ಮರಣಕ್ಕೆ ಕಾರಣವೆಂದು ತಿಳಿಸುವ ಸಂದರ್ಭದಲ್ಲಿ ಅಕ್ಕ ಮಹಾದೇವಿ ಈ ಮಾತನ್ನು ಹೇಳುತ್ತಾಳೆ. ವಿವರಣೆ: ಶರಣ ಜೀವಕ್ಕೆ ಅಥವಾ ಭಕ್ತ ಜೀವಕ್ಕೆ ಲೌಕಿಕ ಬಂಧನವಿರಬಾರದು ಎಂಬುದು ಅಕ್ಕನ ಸ್ಪಷ್ಟ ನಿಲುವು. ರತ್ನದ ಸಂಕೋಲೆಯಾದರೂ ಅದು ತೊಂದರೆಯೇ. ರತ್ನದ ಸಂಕೋಲೆಯಿಂದ ಮಾತ್ರಕ್ಕೆ ಅದು ತೊಂದರೆ ಎಲ್ಲವೆಂದು ಅರ್ಥವಲ್ಲ. ಬಲೆ ಮುತ್ತಿನದಾದರೂ ಅದು ಬಂಧನವೇ. ಚಿನ್ನದ ಕತ್ತಿಯಲ್ಲಿ ತಲೆ ಕಡಿದರೆ ಸಾಯದಿರುವುದಿಲ್ಲ. ಲೌಕಿಕ ಆಸಕ್ತಿ ಎಂಬುದು ಇಂಥ ಅಪಾಯಕಾರಿಯಲ್ಲಿ ಅದು ರತ್ನದ ಸಂಕೋಲೆ, ಮುತ್ತಿನ ಬಲೆ, ಚಿನ್ನದ ಕತ್ತಿ ಇದ್ದಂತೆ. ಲೌಕಿಕದ ಅಥವಾ ಲೋಕದ ಭಜನೆಯ ಡಾಂಭಿಕ ಭಕ್ತಿಯಲ್ಲಿ ಸಿಲುಕಿದರೆ ಇಂಥ ಅಪಾಯ ತಪ್ಪಿದ್ದಲ್ಲ. ಜನನ ಮರಣಗಳ ಚಕ್ರದಲ್ಲಿ ಸುತ್ತುವುದು ಬಿಡುಗಡೆಯಾಗಲ್ಲ. ಭಕ್ತ ಜೀವ ಮುಕ್ತಿ ಪಡೆಯಬೇಕಾದರೆ ಲೌಕಿಕದ ಆಸ್ತಿಯಿಂದ ಹೊರಬಂದು ಜನನ ಮರಣಗಳನ್ನು ಗೆಲ್ಲಬೇಕು. ಅಕ್ಕ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಎರಡನೇ ವಾಕ್ಯ, ಎನಗೆ ಭವ ಉಂಟೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ vachanagalu ಭಾಗದ ಅಕ್ಕ ಮಹಾದೇವಿಯ ಎರಡನೆಯ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಮನ ಪರಮಾತ್ಮನಲ್ಲಿ ಸಿಲುಕಿದ್ದರೆ, ಲೀನವಾಗಿದ್ದರೆ ಭವಬಂಧನವಿಲ್ಲ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಅಕ್ಕ ಮಹಾದೇವಿ ಈ ಮಾತನ್ನು ಹೇಳುತ್ತಾಳೆ. ವಿವರಣೆ: ಪರಮಾತ್ಮನ ಒಲುಮೆಯಂದಿದ್ದರೆ ಅಥವಾ ಮನ ಆತನಲ್ಲಿ ಲೀನವಾಗಿದ್ದರೆ ಯಾವ ಭವಬಂಧನವಿಲ್ಲ ಎಂಬುದು ಅಕ್ಕ ಮಹಾದೇವಿಯ ಗಟ್ಟಿ ನಿಲುವು. ಭಕ್ತಿ ಮುಕ್ತಿಗಳೆಲ್ಲದಕ್ಕೂ ಮನವೇ ಮೂಲಬಿಂದು. ಬೀಜ ಲೋಕದ ಚೇಷ್ಟೆಗೆ ರವಿ ಬೀಜವಾದಡೆ ಕರಣಗಳ ಚೇಷ್ಟೆಗೆ ಅಥವಾ ಕಾಯ ವಾಚ ಮನಸ್ಸಗಳಿಗೆ ಮನವೇ ಬೀಜ. ಇಂಥ ಮನ ಸದಾ ಪರಮಾತ್ಮನಲ್ಲಿ ಸಿಲುಕಿದರೆ ಆಪ್ತ ಭಕ್ತ ಜೀವಕ್ಕೆ ಯಾವ ಭವಬಂಧನವಿಲ್ಲ ಎಂಬುದು ವಿವರಿಸುತ್ತಾ ಈ ಮೇಲಿನಂತೆ ಅಕ್ಕ ಹೇಳಿದ್ದಾರೆ. ಪ್ರಶ್ನೆ ಮೂರು, ಕರಕ್ಕೆ ಶೃಂಗಾರ ಸತ್ಪಾತ್ರ ಕೀಯುವುದು. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ vachanagalu ಭಾಗದ ಅಕ್ಕ ಮಹಾದೇವಿಯ ಮೂರನೆಯ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಗುರು ಹಿರಿಯರ ನೋಟ, ಪುರಾತನರ ಗೀತ, ಸತ್ಯಶರಣ ಸಂವಾದ, ಸದ್ಗುಣ, ಸತ್ಪಾತ್ರ, ಶಿವಗುಣ, ಇವುಗಳ ಮಹತ್ವವನ್ನು ವಿವರಿಸುವ ಸಂದರ್ಭದಲ್ಲಿ ಅಕ್ಕ ಮಹಾದೇವಿ ಈ ಮಾತನ್ನು ಹೇಳುತ್ತಾಳೆ. ವಿವರಣೆ: ಜೀವ ಜೀವಿರುವ ಜೀವಕ್ಕೆ ಜೀವಗಣದ ಸಮೂಹವೇ ಮೂಲಾಧಾರ. ಶಿವಗಣದ ಸಂಸರ್ಗವಿಲ್ಲದ ಬಾಳು ನಿಷ್ಪ್ರಯೋಜಕ ಎಂಬುದು ಅಕ್ಕನ ನಿಲುವು. ಗುರು ಹಿರಿಯರನ್ನು ನೋಡುವುದು ಕಣ್ಣಿಗೆ ಶೃಂಗಾರ, ಪುರಾತನರ ಗೀತೆಗಳನ್ನು ಕೇಳುವುದು ಕಿವಿಗೆ ಶೃಂಗಾರ, ಸತ್ಯದ ನುಡಿಗಳನ್ನ ವಚನಕ್ಕೆ ಶೃಂಗಾರ, ಸದ್ಭಕ್ತರ ನುಡಿಗಳನ್ನ ಸಂಭಾಷಣೆಗೆ ಶೃಂಗಾರ, ಸತ್ಪಾತ್ರಕ್ಕೆ ಕೊಡುವುದು ಕೈಗೆ ಶೃಂಗಾರ. ಹಾಗೆಯೇ ಜೀವಿಸುವ ಜೀವಕ್ಕೆ ಶಿವಗಣದ ಸಮೂಹವೇ ಶೃಂಗಾರ. ಇವಿಲ್ಲದ ಜೀವಿಯ ಬಾಳುವೇ ನಿಷ್ಪ್ರಯೋಜಕ. ಅಕ್ಕ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಪ್ರಶ್ನೆಗಳು ಬರ್ತವೆ. ಮೊದಲ ಪ್ರಶ್ನೆ, ಅಕ್ಕನು ಹೇಳುವ ತೊಡರು ಯಾವುದು? ರತ್ನದ ಸಂಕೋಲೆಯೇ ಅಕ್ಕ ಹೇಳುವ ತೊಡರು. ಎರಡನೇ ಪ್ರಶ್ನೆ, ಲೋಕದ ಚೇಷ್ಟೆಗೆ ಬೀಜವಾದದ್ದು ಯಾವುದು? ಉತ್ತರ, ಲೋಕದ ಚೇಷ್ಟೆಗೆ ಬೀಜವಾದದ್ದು ರವಿ ಸೂರ್ಯ. ಪ್ರಶ್ನೆ ಮೂರು, ಭವ ಯಾವಾಗ ಕೆಡುವುದು? ಉತ್ತರ, ಮನ ಪರಮಾತ್ಮನಲ್ಲಿ ಚನ್ನಮಲ್ಲಿಕಾರ್ಜುನನಲ್ಲಿ ಸಿಲುಕಿದಾಗ ಭವ ಕೆಡುವುದು. ಪ್ರಶ್ನೆ ನಾಲ್ಕು, ಸತ್ಯವನ್ನು ನುಡಿಯುವುದು ಯಾವುದರ ಶೃಂಗಾರವಾಗಬೇಕು? ಉತ್ತರ, ಸತ್ಯವನ್ನು ನುಡಿಯುವುದು ವಚನಕ್ಕೆ ಶೃಂಗಾರವಾಗಬೇಕು. ಐದನೇ ಪ್ರಶ್ನೆ, ಅಕ್ಕನ ವಚನಗಳ ಅಂಕಿತ ಯಾವುದು? ಉತ್ತರ, ಚನ್ನಮಲ್ಲಿಕಾರ್ಜುನ. ಇನ್ನು ಮುಂದೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ರತ್ನ ಮತ್ತು ಮುತ್ತು ಏನನ್ನು ಸೂಚಿಸುತ್ತವೆ? ಉತ್ತರ, ರತ್ನ ಸಂಕೋಲೆಯಾದರೆ ತೊಡರನ್ನು ಸೂಚಿಸುತ್ತದೆ, ಮುತ್ತು ಬಲೆಯಾದರೆ ಬಂಧನವನ್ನು ಸೂಚಿಸುತ್ತದೆ. ಎರಡನೇ ಪ್ರಶ್ನೆ, ಲೋಕ ಹಾಗೂ ಕರಣಗಳ ಚೇಷ್ಟೆಗೆ ಬೀಜ ಯಾವುದು? ಲೋಕದ ಚೇಷ್ಟೆಗೆ ರವಿಯೇ ಬೀಜ, ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಮೂರನೇ ಪ್ರಶ್ನೆ, ಕಣ್ಣು ಮತ್ತು ಕರ್ಣಗಳಿಗೆ ಶೃಂಗಾರ ಯಾವುದು? ಉತ್ತರ, ಕಣ್ಣಿಗೆ ಗುರು ಹಿರಿಯರನ್ನು ನೋಡುವುದೇ ಶೃಂಗಾರ, ಕರ್ಣಕ್ಕೆ ಕಿವಿಗೆ ಪುರಾತನರ ಸಂಗೀತಗಳನ್ನು ಕೇಳುವುದೇ ಶೃಂಗಾರ. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿ ಇಲ್ಲ ಎಂಬುದನ್ನು ಅಕ್ಕ ಹೇಗೆ ನಿರೂಪಿಸಿದ್ದಾಳೆ? ಉತ್ತರ, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿ ಇಲ್ಲ ಎಂಬುದು ಅಕ್ಕ ಬಹುಮಾರ್ಮಿಕವಾಗಿ ನಿರೂಪಿಸಿದ್ದಾಳೆ. ಲೋಕದ ಭಜನೆ ಎಂದರೆ ಲೌಕಿಕ ಆಸಕ್ತಿಯೇ. ಈ ಆಸಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣಗಳಲ್ಲಿ ಸುತ್ತುವುದು ಗತಿಯೇ ಹೊರತು ಮುಕ್ತಿ ಎಂಬುದು ಸಾಧ್ಯವಿಲ್ಲ. ಮುಕ್ತಿ ದೊರಕಬೇಕಾದರೆ ಮೊದಲು ಲೋಕದ ಭಜನೆಯ ಬಂಧನದಿಂದ ಹೊರಬರಬೇಕು. ಆ ಮೂಲಕ ಜನನ ಮರಣಗಳ ಚಕ್ರದಿಂದ ಪಾರಾಗಬೇಕು. ಅಂದಾಗ ಮಾತ್ರ ಜೀವನ್ಮುಕ್ತಿ ಸಾಧ್ಯ ಎಂಬುದು ಅಕ್ಕನ ನಿಲುವು. ಎರಡನೇ ಪ್ರಶ್ನೆ, ಹುಟ್ಟು ಸಾವನ್ನ ಮೀರುವುದು ಹೇಗೆಂದು ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ವಿವರಿಸಿದ್ದಾಳೆ. ಉತ್ತರ, ಹುಟ್ಟು ಸಾವನ್ನ ಮೀರುವುದು ಹೇಗೆ ಎಂಬುದನ್ನು ಅಕ್ಕ ತನ್ನ ವಚನದಲ್ಲಿ ಬಹು ಮಾರ್ಮಿಕವಾಗಿ ವಿವರಿಸಿದ್ದಾಳೆ. ಭಕ್ತ ಜೀವ ಮುಕ್ತಿಯನ್ನ ಪಡೆಯಬೇಕಾದದ್ದು ಅತ್ಯವಶ್ಯ. ಮುಕ್ತಿಯೇ ಭಕ್ತ ಜೀವದ ಅಂತಿಮ ಗುರಿ ಮತ್ತು ಸತ್ಯ. ಇದು ಸಾಧಿತವಾಗಬೇಕಾದರೆ ಭಕ್ತ ಜೀವ ಮೊದಲು ಜನನ ಮರಣಗಳಿಂದ ಅಥವಾ ಹುಟ್ಟು ಸಾವುಗಳಿಂದ ಮುಕ್ತಿ ಪಡೆಯಬೇಕು. ಹೀಗಾಗಬೇಕಾದರೆ ಅದಕ್ಕೆ ಗುರು ಹಿರಿಯರ, ಪುರಾತನರ, ಸತ್ಯದ ನುಡಿಯ, ಸದ್ಭಕ್ತರ ನುಡಿಗಡನದ, ಸತ್ಪಾತ್ರದ, ಶಿವಗಣದ ಸಂಪರ್ಕ ಸಂಬಂಧಗಳು ಬೇಕು. ಇವಿಲ್ಲದ ಜೀವಿಯ ಬಾಳು ನಿಷ್ಪ್ರಯೋಜಕ. ಇವುಗಳಿಂದ ಭಕ್ತ ಜೀವ ಹುಟ್ಟು ಸಾವುಗಳನ್ನು ಮೀರಲು ಸಾಧ್ಯ ಎಂಬುದನ್ನು ಅಕ್ಕ ಬಹುಮಾರ್ಮಿಕವಾಗಿ ವಿವರಿಸಿದ್ದಾಳೆ.
ಮುಂದಿನ ಪ್ರಶ್ನೆ ಮೂರು, ಬದುಕು ಸಾರ್ಥಕವಾಗಬೇಕಾದರೆ ಯಾವ ಅಂಶಗಳು ಇರಬೇಕೆಂದು ಅಕ್ಕ ಮಹಾದೇವಿ ಹೇಳುತ್ತಾಳೆ? ಉತ್ತರ, ಬದುಕು ಸಾರ್ಥಕವಾಗಬೇಕಾದರೆ ಅಲೌಕಿಕ ಬಂಧನ, ಮುಕ್ತಿ, ಪರಮಾತ್ಮನ ಒಲುಮೆ, ಪರಮಾತ್ಮನಲ್ಲಿ ಸದಾಮನ ಲೀನವಾಗುವುದು, ಗುರು ಹಿರಿಯರ ಪುರಾತನರ ಶಿವಗಣದ ಮೇಳಾಪದಲ್ಲಿರುವುದು ಇತ್ಯಾದಿ ಅಂಶಗಳು ಇರಬೇಕು ಎಂದು ಅಕ್ಕ ಮಹಾದೇವಿ ಮಾರ್ಮಿಕವಾಗಿ ಹೇಳುತ್ತಾಳೆ. ಲೋಕದ ಭಜನೆಯ ಭಕ್ತಿಯಲ್ಲಿ, ಡಾಂಬಿಕ ಭಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣದಿಂದ ಬಿಡುಗಡೆ ಸಾಧ್ಯವಿಲ್ಲ. ಆದ್ದರಿಂದ ಡಾಂಬಿಕ ಭಕ್ತಿಯಿಂದ ಮೊದಲು ಹೊರಬಂದು ಜನನ ಮರಣ ಗೆಲ್ಲಬೇಕು. ಮನಸ್ಸು ಸದಾ ಪರಮಾತ್ಮನಲ್ಲಿ ಲೀನವಾದರೆ ಯಾವ ಭವಬಂಧನವೂ ಇಲ್ಲ. ಪರಮಾತ್ಮನ ಒಲುಮೆಯೆಂದಿದ್ದರೆ ಮುಕ್ತಿ ಅಂಗೈನಲ್ಲಿ ಕಾಯಿ. ಗುರು ಹಿರಿಯರ ದರ್ಶನ, ಪುರಾತನರ ಗೀತ, ಸತ್ಯದ ನುಡಿ, ಸತ್ಪಾತ್ರದ ಗುಣ, ಸದ್ಭಕ್ತರ ನುಡಿಗಡನ, ಶಿವಗಣದ ಮೇಳಾಪ ಇವು ಜೀವಿಸುವ ಜೀವನಕ್ಕೆ ಶೃಂಗಾರ. ಇವಿಲ್ಲದ ಬಾಳು ವ್ಯರ್ಥ ಎನ್ನುತ್ತಾಳೆ. ಭಾಷಾಭ್ಯಾಸ ನಾನಾರ್ಥ. ಒಂದು ಶಬ್ದಕ್ಕೆ ವಿಶಿಷ್ಟ ಸಂದರ್ಭ ಸನ್ನಿವೇಶಗಳಲ್ಲಿ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಅರ್ಥಗಳು ಹೊರಹೊಮ್ಮುತ್ತವೆ. ಹೀಗಾಗಿ ಅನೇಕ ಸಲ ಒಂದು ಪದದ ನಿರ್ದಿಷ್ಟ ಅರ್ಥವನ್ನು, ಸಂದರ್ಭವನ್ನು, ವಿಶೇಷವನ್ನು ಗಮನಿಸಿಯೇ ಹೇಳಬೇಕಾಗುತ್ತದೆ. ಭಾಷಾ ಪರಿಣತಿ ಹಾಗೂ ಭಾಷೆಯ ತಿಳುವಳಿಕೆಯನ್ನು ಈ ಪದಗಳು ಸಾಬೀತುಪಡಿಸುತ್ತವೆ. ಉದಾಹರಣೆಗೆ ಗುರು ಪದಕ್ಕಿರ್ತಕ್ಕಂಥ ಅರ್ಥ ಶಿಕ್ಷಕ, ಗ್ರಹ, ವಾರ, ತೂಕ, ಮುಖ್ಯ. ಅದೇ ಥರ ಗಣ ಶಬ್ದದ ಅರ್ಥ ಗುಂಪು, ಸಮೂಹ, ಜಂಗಮ. ಇಷ್ಟು ಮೊದಲ ಪಿ ಯು ಸಿಯ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂತೆ ವಚನಗಳ ಪದ್ಯದಲ್ಲಿಯ ಅಕ್ಕ ಮಹಾದೇವಿಯ ವಚನಗಳಲ್ಲಿರ್ತಕ್ಕಂಥ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವೇನು ಮಾಡಿದ್ದೀವಿ ನೋಡಿದ್ದೀವಿ. ತಮ್ಮೆಲ್ಲರಿಗೂ ಕೂಡ ತುಂಬಾ ಸರಳವಾಗಿ ತಿಳಿಯಿತು ಅಂತ ಅಂದ್ಕೊಂಡಿದ್ದೀನಿ. ಪದೇ ಪದೇ ನೋಡೋದ್ರಿಂದ ಖಂಡಿತವಾಗಿ ಇವುಗಳನ್ನು ಹೆಚ್ಚು ರೂಢಿಸ್ಕೊಳ್ಳಿಕ್ಕೆ ಸಾಧ್ಯ. ನಮ್ಮ ಇಂಗ್ಲೀಷ್, ಹಿಂದಿ, ಇತಿಹಾಸ ವಿಷಯದ ವಿಡಿಯೋಗಳನ್ನು ಸಹಿತ ನೋಡಿ.